ಈ ಕಲಿಯುಗ ಅರ್ಥಾತ್ ಇಂಟರ್ನೆಟ್ ಯುಗದಲ್ಲಿ ರಾತ್ರೋರಾತ್ರಿ ಯಾರೋ ವೈರಲ್ ಆಗೋಗ್ತಾರೆ, ಇನ್ಯಾರೋ ವೈರಸ್ ಬಂದು ಸತ್ತೋಗಿರ್ತಾರೆ. ಒಂದು ವಾರದಿಂದ ಸೋಷಿಯಲ್ ಮೀಡಿಯಾ ಪೂರ್ತಿ ಈ ಹುಡುಗಿದೆ ವಿಡಿಯೋಸ್ಗಳು ಶಿವ. ಮಾಲೆ ಧರಿಸಿರೋ ಅಘೋರಿಗಳಿಗಿಂತ ಮಾಲೆ ಮಾರ್ತಿರೋ ಈ ಹುಡುಗಿನೇ ಈ ಸಲ ಕುಂಭಮೇಳದಲ್ಲಿ ಹೈಲೈಟ್ ಆಗೋಗಿದ್ದಾಳೆ. ಇದಕ್ಕೆಲ್ಲ ಕಾರಣ ಅವಳ ಕಣ್ಣುಗಳು.
ಅದೇ ಕಣ್ಣು, ಅದೇ ಕಣ್ಣು.
ಇದು ಆ ಹುಡುಗಿ ಬೆಕ್ಕಿನ ಕಣ್ಣಿನ ಫೋಟೋ. ಈ ಫೋಟೋನ ಸುಮ್ನೆ ಬ್ಲಾಕ್ ಕಣ್ಣಿಗೆ ಎಡಿಟ್ ಮಾಡಿದ್ರೆ ಈ ಹುಡುಗಿ ಹಿಂಗ್ ಕಾಣ್ತಾಳೆ.
Brother, what's that?
And ಈ ಹುಡುಗಿ ಫೋಟೋ ನೋಡಿ, ಇವಳ ಕಣ್ಣನ್ನ ಎಡಿಟ್ ಮಾಡಿ ಬೆಕ್ಕಿನ ಕಣ್ ಮಾಡಿದ್ರೆ ಹಿಂಗ್ ಕಾಣ್ತಾಳೆ. ಸೊ ಈ ಮೋನಾಲಿಸಾ ವೈರಲ್ ಆಗ್ತಿರೋದು ಆಕೆಯ ಸೌಂದರ್ಯದಿಂದ ಅನ್ನೋದಕ್ಕಿಂತ ಆಕೆಯ ಕಣ್ಣಿಂದ ಅಂದ್ರೆ ತಪ್ಪಾಗಲ್ಲ.
Yes, you are right.
ಈ ಹುಡುಗಿ ಈ ರೀತಿ ವೈರಲ್ ಆಗಿರೋದು ಇದೇ ಮೊದ್ಲೇನಲ್ಲ. ಇದಕ್ ಮುಂಚೆನೆ ಒಬ್ಬ ವ್ಯಕ್ತಿ ಇವಳು ಹಾಗೂ ಇವ್ರ ಗುಂಪನ್ನ ಸೇರಿಸಿ ಫೋಟೋ ಶೂಟು ವಿಡಿಯೋ ಶೂಟು ಮಾಡಿದ್ದಾರೆ.
अनगिनत सपनों से भरी आंखों के परे।
ಆದ್ರೆ ಆಗ ಇವಳು ಅಷ್ಟೊಂದು ವೈರಲ್ ಆಗಿರ್ಲಿಲ್ಲ. ಕಾರಣ ಆಗಿನ ಈ ಹುಡುಗಿ ಚಿಕ್ಕೋಳಾಗಿದ್ಲು.
ನಾನು ಚಿಕ್ಕಳ್ಳಿದ್ದಾಗ ಪಾಪ ಚಾಕ್ಲೇಟ್ ಕೊಟ್ಟಿದ್ರು.
ಆಗ ಈ ಹುಡುಗಿ ಸುಮಾರಾಗಿರೋ ಕುಮಾರಿ ತರ ಇದ್ಲು. ಅದೇನೋ ಹೇಳ್ತಾರಲ್ಲ, ಒಂದ್ ವಯಸ್ಸಲ್ಲಿ ಕತ್ತೆನು ಮಿರಿ ಮಿರಿ ಅಂತ ಮಿಂಚುತ್ತೆ ಅಂತ, ಹಂಗೆ ಹುಡುಗಿ ಈಗ ಸ್ವೀಟ್ 16 ಅಲ್ವೇ, ಹಂಗಾಗಿ ಅವಳ ಯೌವನ ಎಲ್ರನ್ನೂ ಮೋಡಿ ಮಾಡ್ತಿದೆ.
ಸಖಿಯೇ ಯೌವನ.
ಈ ಹುಡುಗಿ ಅಷ್ಟೇ ಅಲ್ಲ, ಇವ್ರ ಅಕ್ಕ ತಂಗಿ ದೊಡಪ್ಪ ಚಿಕ್ಕಪ್ಪನ್ ಮಕ್ಳೆಲ್ಲಾರ್ಗು ಹಿಂಗೆ ಬೆಕ್ಕಿನ ಕಣ್ಣು. ಟೋಟಲ್ ಆಗಿ ಕೊತ್ತಿ ಕಣ್ ಕಾಂದಾನು ಅಂದ್ರೆ ತಪ್ಪಾಗಕ್ಕಿಲ್ಲ. ಜನ ಈ ಮೋನಾಲಿಸಾನ್ ವಿಡಿಯೋ ಮಾಡಿದ್ ಸಾಲ್ದು ಅಂತ ಈಗ ಮಾಲೆ ಮಾರ್ತಿರೋ ಎಲ್ಲಾ ಮಾಲಿನಿಯರ ಹಿಂದೆ ಬಿದ್ದು ವಿಡಿಯೋಸ್ ಮಾಡಕ್ ಶುರು ಮಾಡವ್ರೆ. ಇದೇ ಹುಡುಗಿ ಸುಮಾರು ವರ್ಷಗಳಿಂದ ತಿಂಗಳುಗಳಿಂದ ಬೀದ್ ಬೀದಿಲ್ ಮಾಲೆ ಮಾರ್ಕೊಂಡ್ ನಿಂತಿದ್ದಾಳೆ. ಆಗೆಲ್ಲ ಇಷ್ಟೊಂದು ವೈರಲ್ ಆಗದೆ ಇದ್ದೋಳು ಈಗ ಕುಂಭಮೇಳದಲ್ಲೇ ದಿಢೀರಂತ ಈ ಪಾಟಿ ವೈರಲ್ ಆಗ್ತಿದ್ದಾಳೆ ಅಂದ್ರೆ ಅದು ಹುಡುಗಿಯ ಸೌಂದರ್ಯ ಅನ್ನೋದಕ್ಕಿಂತ ಆ ಜಾಗದ ಮಹಿಮೆ ಅನ್ಬೋದು.
ಸೂಪರ್ ಆಗಿ ಹೇಳ್ದೆ.
ಈ ಮೋನಾಲಿಸಾ ನೋಡಕ್ ಚೆನ್ನಾಗಿದ್ದಾಳೆ, ಇಲ್ಲ ಅಂತಿಲ್ಲ, ಆದ್ರೆ ಜನ ಎಲ್ಲ ಹುಚ್ಚೆದೋಳ್ ಹಿಂದೆ ಬಿದ್ದು ಸಾಯೋಷ್ಟು ಚೆನ್ನಾಗಿದ್ದಾಳ?
ಇಲ್ಲ ಸರ್, ಇಲ್ಲ ಇಲ್ಲ ಅಲ್ಲ.
ಸೊ ಈ ಗಂಡಸರೆಲ್ಲ ಅದು ಕುಂಭಮೇಳದಲ್ಲಿ ಇವಳು ಹಿಂದೆ ಬಿದ್ದಿರೋದ್ ನೋಡ್ತಿದ್ರೆ ನನಗೆ ಮೋಹಿನಿ ಅವತಾರ ನೆನಪಾಗ್ತಾ ಇದೆ ಶಿವ.
ಯಾರು ಅದು?
ಕುಂಭಮೇಳಕ್ಕೂ ಸಮುದ್ರ ಮಂಥನಕ್ಕೂ ಮೋಹಿನಿಗೂ ಒಂದಕ್ಕೊಂದು ಡೀಪ್ ಕನೆಕ್ಷನ್ ಇದೆ. ಮೋಹಿನಿ ಅಂದ್ರೆ ವಿಷ್ಣುವಿನ ಹೆಣ್ಣಿನ ಅವತಾರ. ಮೋಹ, ಸೌಂದರ್ಯ, ಮೋಡಿ, ಭ್ರಮೆಯ ದೇವತೆ ಅಂತ ಕರೀತಾರೆ. ಮೋಹಿನಿ ಕಂಡು ಒಮ್ಮೆ ಶಿವನೇ ಮೋಡಿಗೊಳಗಾಗಿದ್ನಂತೆ.
ಹಂಗಂತೀಯ?
ಈ ಮಹಾಕುಂಭಮೇಳದ ಬಗ್ಗೆ ಪುರಾಣಗಳ ಕಥೆನ ನೋಡ್ತಾ ಹೋದ್ರೆ ಅಸುರರು ಹಾಗೂ ದೇವತೆಗಳು ಸಮುದ್ರ ಮಂಥನ ನಡೆಸುವಾಗ ಅಮೃತ ತುಂಬಿದ ಮಡಕೆ ಅಂದ್ರೆ ಕುಂಭ ಮೇಲ್ ಬರುತ್ತೆ. ಆ ಅಮೃತದ ಮಡಕೆನ ಅಸುರರು ಮೋಸದಿಂದ ಎತ್ಕೊಂಡ್ಬಿಡ್ತಾರೆ. ಆಗ ದೇವತೆಗಳಿಗೂ ಅಸುರರಿಗೂ ವಾಗ್ವಾದ ಶುರುವಾಗುತ್ತೆ. ಆಗ ದೇವತೆಗಳೆಲ್ಲ ವಿಷ್ಣುವಿನ ಮೊರೆ ಹೋಗ್ತಾರೆ. ವಿಷ್ಣು ಮೋಹಿನಿ ಅವತಾರದಲ್ಲಿ ಅಲ್ಲಿ ಪ್ರತ್ಯಕ್ಷ ಆಗ್ತಾನೆ. ಆ ಮೋಹಿನಿ ನೋಡಿ ಅಸುರರೆಲ್ಲ ಮೋಹ, ಕಾಮ, ಭ್ರಮೆಲಿ ಕಳೆದೋಗ್ತಾರೆ. ಮೋಹಿನಿ ಅವತಾರದಲ್ಲಿದ್ದ ವಿಷ್ಣು ಆ ಕುಂಭ ಅಂದ್ರೆ ಮಡಕೆನ ಅಸುರರಿಂದ ಕಸ್ಕೊಂಡು ದೇವತೆಗಳಿಗೆ ಕೊಡ್ತಾನೆ. ಸೊ ಇವತ್ತಿಗೂ ಈ ಕುಂಭಮೇಳದ ಉದ್ದೇಶನೇ ಇದು. ಯಾರು ಈ ಕುಂಭಮೇಳದಲ್ಲಿ ಪಾಲ್ಗೊಳ್ತಾರೋ ಅವರಿಗೆ ಅಮೃತ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಿಂಗಾಗಿನೇ ದೇಶ ವಿದೇಶಗಳಿಂದ ಕೋಟ್ಯಾಂತರ ಜನ ಅಲ್ಲಿ ಬಂದು ಸೇರೋದು. ಆದ್ರೆ ವಿಪರ್ಯಾಸ ಏನು ಅಂದ್ರೆ, ನಮ್ಮ ಜನ ಧಾರ್ಮಿಕ ಸ್ಥಳಕ್ಕೆ ಹೋಗಿ ಅಲ್ಲಿನ ಅಘೋರಿಗಳು, ನಾಗಸಾಧುಗಳು, ಗುರುಗಳು, ದೇವರು, ಸನಾತನ ಧರ್ಮದ ಆಚಾರ ವಿಚಾರಗಳ ಬಗ್ಗೆ ಆಲೋಚನೆ ಮಾಡೋದು ಬಿಟ್ಟು ಮೊನಾಲಿಸಾ ಮೊನಾಲಿಸಾ ಅಂತ ಹಿಂದೆ ಬಿದ್ದು ಸಾಯ್ತಾ ಇದ್ದಾರೆ. ಅಲ್ಲಿ ಮೋಹಿನಿ ಅಸುರರನ್ನ ಹೆಂಗೆ ದಿಕ್ತಪ್ಸಿದ್ಲೋ, ಇಲ್ಲಿ ಈ ಮೋಹಿನಿ ಅಂದ್ರೆ ಮೊನಾಲಿಸಾ ಇವ್ರನ್ನ ದಿಕ್ತಪ್ಪಿಸ್ತಾ ಇದ್ದಾಳೆ. ಮನುಷ್ಯ ಕಾಮ, ಮೋಹ, ಭ್ರಮೆಗೊಳಗಾಗಿ ಅಮೃತವನ್ನ ಕಳ್ಕೊಂತಾನೋ, ಇದನ್ನೆಲ್ಲ ನಿಗ್ರಹಿಸಿ ಅಮೃತ ಪಡ್ಕೋತಾನೋ ಅಂತ ಆ ದೇವರೇ ಪರೀಕ್ಷೆ ನಡ್ಸಕ್ಕೆ ಈ ಮೊನಾಲಿಸನ್ನ ಮಹಾಕುಂಭ ಮೇಳಕ್ಕೆ ಕಳ್ಸಿದಾನೆ ಅನ್ನೋ ತರ ಇದೆ.
ಆಹಾ, ಈಗ ಗೊತ್ತಾಯ್ತು.
ಈ ಬಾಬಾ ನೋಡಿ, ಮೊನಾಲಿಸನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ, ಅವಳನ್ನ ನನ್ನ ಹತ್ರ ಕಳ್ಸಿಲ್ಲ ಅಂದ್ರೆ ಮರಕ್ಕೆ ನೇಣ ಕಂಡು ಸತ್ತೋಗ್ಬಿಡ್ತೀನಿ ಅಂತ ವಿಡಿಯೋ ಮಾಡಿದಾನೆ.
इसलिए मेरा प्यार हमको चाहिए मोनालिसा।
ಸೊ ಹಿಂಗೆ ಬರೀ ಸಾಮಾನ್ಯ ಜನರಲ್ಲ, ಬಾಬಾಗಳನ್ನು ಮೋಡಿ ಮಾಡ್ತಿದ್ದಾಳೆ ಅಂದ್ರೆ ಈ ಮೊನಾಲಿಸಾ ಪ್ರಯಾಗ್ರಾಜ್ನ ಕುಂಭಮೇಳದ ಮೋಹಿನಿಯಾಗಿದ್ದಾಳೆ ಅಂದ್ರೆ ತಪ್ಪಾಗಕ್ಕಿಲ್ಲ. ಇನ್ನು ಈ ಸೋಷಿಯಲ್ ಮೀಡಿಯಾದಲ್ಲಿ ಬಡವ್ರ ಮನೆ ಹೆಣ್ಮಕ್ಳು, ಹೆಂಗಸರು ವೈರಲ್ ಆಗಂಗೇ ಇಲ್ಲ. ಈ ಕೆಲವೊಂದು ಮೇಕಪ್ ಆರ್ಟಿಸ್ಟ್ಗಳು ಇವ್ರನ್ನ ಎತ್ತಾಕೊಂಡು ಹೋಗಿ ಕೆಟ್ಟ ಮೇಕಪ್ ಮಾಡಿ ದೆವ್ವ ಮಾಡಿ ಕುಂಡ್ರಿಸ್ಬಿಡ್ತಾರೆ.
ಅದು ಕೊಳ್ಳಿದ್ದವ ಅಲ್ಲ ಕಣೋ.
ಆ ಹುಡುಗಿ ತಾನೇ ಮಿನಿಮಲ್ ಮೇಕಪ್ ಮಾಡ್ಕೊಂಡು ಚೆನ್ನಾಗ್ ಕಾಣ್ತಿದ್ಲು. ಇವಳು ಯಾರೋ ಮೇಕಪ್ ಆರ್ಟಿಸ್ಟ್ ಅವಳನ್ನ ಕರ್ಕೊಂಡೋಗಿ ಟಿಂಕರಿಂಗು ಪೇಂಟಿಂಗು ಮಾಡಿ ಕಾಂಜೂರಿಂಗ್ ಕಾಮಿನಿ ಮಾಡಿ ಕುಂಡ್ರಿಸ್ಬಿಟ್ಟವಳೆ.
ಉಗಿರು ಮೊಕ್ಕೆ.
ಸೌಂದರ್ಯ ಅನ್ನೋದು ಹೆಣ್ಣು ಮಕ್ಕಳಿಗೆ ವರಾನು ಹೌದು, ಶಾಪನೂ ಹೌದು. ಈ ಹುಡುಗಿ ವೈರಲ್ ಆಗಿದ್ದೇ ಆಗಿದ್ದು ದಂಡು ದಂಡು ಜನ ಅವಳ ಹಿಂದೆ ಬಿದ್ದು ಅವಳಿಗೆ ಹಿಂಸೆ ಕೊಡ್ತಿದ್ದಾರೆ. ಇದರಿಂದ ಆ ಹುಡುಗಿ ಹಾಗೂ ಅವ್ರ ಮನೆಯವರು ರೋಸು ಹೋಗಿದ್ದಾರೆ. ಬರೋ ಜನ ಎಲ್ಲ ಬರೀ ಸೆಲ್ಫಿ ವಿಡಿಯೋಸ್ ಅನ್ಕೊಂಡ್ ಹಿಂಸೆ ಕೊಡ್ತಿದ್ರೆ ಅವ್ರ ವ್ಯಾಪಾರ ತಾನೇ ಹೆಂಗ್ ನಡೆಯುತ್ತೆ? ಮೊನಾಲಿಸಾ ವೈರಲ್ ಆದಾಗಿಂದ ಅವ್ರ ವ್ಯಾಪಾರ ಸಂಪೂರ್ಣ ಕುಸ್ದೋಗಿದೆ ಅಂತೆ.
ये फिर हमारा धंधा 10 दिन से नहीं हो रहा है, ऐसे एक माला भी नहीं बिक रही है, ले जाओ उधर तेरा।
ಇನ್ನು ಕೆಲವೊಂದಷ್ಟು ಜನ ಕಾಮಾಂದ್ರು ಆಕೆ ಮಲಗಿರುವಾಗ ಟೆಂಟಿಗ್ ನುಗ್ಗಿ ಆಕೆನ ಫೋರ್ಸ್ಫುಲಿ ಎಬ್ಸಿ ಫೋಟೋಗೆ ಪೋಸ್ ಕೊಡು, ವಿಡಿಯೋ ಮಾಡ್ಕೊಡ್ತೀವಿ ಅಂತ ಹಿಂಸೆ ಕೊಟ್ರಂತೆ. ಮೊನಾಲಿಸಾ ಅಷ್ಟೊಂದ್ ಜನ ಗಂಡಸ್ರನ್ನ ನೋಡಿ ಭಯದಲ್ಲಿ ಅವ್ರ ತಂದೆನ ಕರೆದ ಮೇಲೆ ಎಲ್ಲರನ್ನು ಆಚೆ ಕಳ್ಸಕ್ ಹೋದಾಗ ಆ ಕಾಮಾಂದ್ರು ಮೊನಾಲಿಸಾ ಅವರ ತಂದೆ ಹಾಗೂ ಅಣ್ಣನ ಮೇಲೆ ಹಲ್ಲೆ ಮಾಡಿದ್ದಾರೆ.
नौ लोगों ने मिलके मारा मेरे भाई को और यहाँ के लोगों को बोलने भी जाए तो उल्टा हमको बातें सुनाते हैं।
ಒಂದು ಸರಿಯಲ್ಲ, ಮೋನಾಲಿಸಾ ಜೊತೆ ವಿಡಿಯೋ ಮಾಡ್ಕೊಳಕ್ ಬಿಡ್ತಿಲ್ಲ, ಸೆಲ್ಫಿ ತಗೊಳಕ್ ಬಿಡ್ತಿಲ್ಲ ಅಂತ ಆಕೆ ತಾಯಿ, ತಂದೆ, ಅಣ್ಣನ ಮೇಲೆ ತುಂಬಾ ಸಲ ಹಲ್ಲೆ ಮಾಡಿದಾರಂತೆ.
ಅಯ್ಯೋ, ಏನ್ ಜನಗಳೇನೋ.
ಕಡೆಗೆ ಜನಗಳ ಕಾಟನ ತಡಿಯಕ್ಕಾಗದೆ ಪೊಲೀಸರು ಸಹಾಯ ಪಡ್ಕೊಂಡು ಮೋನಾಲಿಸಾನ ಅವಳು ಊರಿಗೆ ಕಳಿಸ್ಬಿಟ್ಟಿದ್ದಾರೆ. ಆದ್ರೆ ನಮ್ ಜನ ಗೊತ್ತಲ್ಲ, ಬರ್ಗೆಟ್ ನನ್ನ ಮಕ್ಕಳು, ಅವಳು ಊರಿಗೂ ಹೋಗಿ ಅವಳ ಮನೆ ಮುಂದೆ ಬೆಗ್ಗರ್ಸ್ ತರ ಕಾಯ್ಕೊಂಡ್ ನಿಂತಿದ್ದಾರೆ.
ನೀವು ಉದ್ದಾರ ಆಗಲ್ಲ ಬಿಡಿ.
ಈ ಮೋನಾಲಿಸಾಗೂ ಮುಂಚೆ ಮೀಡಿಯಾದವರು ವೈರಲ್ ಮಾಡಿದ್ದು ಈ ಲೇಡಿನ.
ये बताएं, आप कहाँ से आई हैं इस शोभा यात्रा में शामिल होने के लिए?
मैं उत्तराखंड से आई।
ಇವಳ ಹೆಸರು harsha richarya ಅಂತ. 2 ವರ್ಷದಿಂದ ತಾನು ಸನ್ಯಾಸತ್ವ ತಗೊಂಡಿದ್ದೀನಿ, ಸಾಧ್ವಿ ಆಗಿದ್ದೀನಿ, ಮಹಿಳಾ ನಾಗಸಾಧು ಅಂತ ಹೇಳ್ಕೊಂಡು ತುಂಬಾ ವೈರಲ್ ಆಗೋದ್ಲು. ಆಮೇಲೆ ಗೊತ್ತಾಗಿದ್ ವಿಚಾರ ಏನಪ್ಪಾ ಅಂದ್ರೆ, ಅಕ್ಕ ಫೇಕ್ ಸನ್ಯಾಸಿನಿ, ಬ್ಯೂಟಿ ಪಾರ್ಲರ್ ಹೋಗಿ ಫೇಕ್ ಜಡೆ ಹಾಕ್ಸ್ಕೊಂಡು ಕಲರ್ ಕಲರ್ ಲೆನ್ಸ್ ಹಾಕೊಂಡು ಪ್ರಚಾರ ತೆವಲಿಗ್ ನಾಟಕ ಮಾಡಿದಾಳೆ ಅಂತ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಜನ ಪ್ರಚಾರದ ತೆವಲಿಗೆ ಏನೇನೆಲ್ಲಾ ಮಾಡ್ತಾರೆ, ಏನೇನೆಲ್ಲಾ ಸುಳ್ಳು ಹೇಳ್ತಾರೆ ಶಿವ. ಅಕ್ಕ ದೊಡ್ಡ ಸ್ವಾಮಿಗಳಿಗೆ ಸ್ವಲ್ಪ ಹತ್ರ ಆಗಿ ಅವ್ರ ಜೊತೆ ವಿಡಿಯೋಸ್ಗಳು, ಫೋಟೋಸ್ಗಳಲ್ಲಿ ಕಾಣಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ಅವರ ಶಿಷ್ಯೆ ಅಂತ ಕತೆ ಕಟ್ಕೊಂಡು ಫುಲ್ ಪೋಸ್ ಕೊಟ್ಟಿದ್ದಾಳೆ.
आचार्य महामंडलेश्वर की शिष्या हूँ।
ಈ ನ್ಯೂಸ್ ಚಾನೆಲ್ಸ್ ನವರು, ಕಂಟೆಂಟ್ ಕ್ರಿಯೇಟರ್ಸ್ಗಳು ಅದ್ರ ಸತ್ಯಾಸತ್ಯತೆ ತಿಳ್ಕೊಳ್ದೆ ಅವಳನ್ನ ಹಾಡಿ ಹೊಗಳಿ ಮೆರೆಸಿದ್ರು. ಅವಳನ್ನ ರಾತ್ರೋರಾತ್ರಿ ವೈರಲ್ ಮಾಡಿ ಫೇಮಸ್ ಮಾಡ್ಬಿಟ್ರು.
ಹೋಗಿರೇ ಮಕ್ಕೆ.
ಈ ಲೇಡಿ ಬೇಸಿಕಲಿ ಹೋಸ್ಟ್ ಅಂತೆ. ಅಂದ್ರೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡು ಆಂಕರಿಂಗ್ ಮಾಡ್ಕೊಂಡಿದ್ಲಂತೆ. 3 ತಿಂಗಳ ಹಿಂದೆನೋ ಮಲೇಷಿಯಾದಲ್ಲಿ ತುಂಡ್ ಬಟ್ಟೆ ಹಾಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ ಈಕೆ ಏಕ್ದಮ್ ಕುಂಭಮೇಳದಲ್ಲಿ ಪ್ರತ್ಯಕ್ಷ ಆಗಿ 2 ವರ್ಷದಿಂದ ಸನ್ಯಾಸಿನಿಯಾಗಿದ್ದೀನಿ ಅಂತ ಬೊಗಳೆ ಬಿಡ್ತಾಳೆ ಅಂದ್ರೆ, ಅದು ಈ ಡಿಜಿಟಲ್ ಯುಗದಲ್ಲಿ ಇಷ್ಟು ಸಾರಾಸಟ್ಟಾಗಿ ಸುಳ್ಳು ಹೇಳ್ತಾಳೆ ಅಂದ್ರೆ ಅಕ್ಕನ್ ಧೈರ್ಯಕ್ಕೆ ಸಲಾಮ್ ಹೇಳ್ಬೇಕು ಶಿವ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಸುಳ್ಳು ಸತ್ಯನೋ ಅದನ್ ಕಟ್ಕೊಂಡು ಏನಾಗ್ಬೇಕು? ಅಕ್ಕಂಗ್ ಬೇಕಾಗಿದ್ದು ಪಬ್ಲಿಸಿಟಿ, ವ್ಯೂಸು, ಲೈಕ್ಸು, ಫಾಲೋವರ್ಸು. ಒಂದೇ ಒಂದು ಸುಳ್ಳು ಈಗ ಅಕ್ಕನ್ ಜೀವನನೇ ಬದಲಾಯಿಸ್ಬಿಟ್ಟಿದೆ.
ನೀನ್ ಲೆವೆಲ್ ಚೇಂಜ್ ಆಗ್ಬಿಟ್ಟದೆ.
1000 ಫಾಲೋವರ್ಸ್ಗೂ ಗತಿ ಇಲ್ಲದೆ ಇದ್ದಿದ್ದೊಳಗೆ ಈಗ ಬರೋಬ್ಬರಿ 20 ಲಕ್ಷ ಜನ ಫಾಲೋವರ್ಸ್ ಆಗೋಗಿದ್ದಾರೆ.
वो फॉलोअर बढ़ाने आई थी, फॉलोअर बढ़ा करके चली गई, 2 मिलियन होने जा रहे हैं, तो जो उनका लक्ष्य था वो पूरा हुआ।
ಸಣ್ಣ ಪುಟ್ಟ ದುಡ್ಡಿಗೆ ಕೆಲಸ ಮಾಡ್ಕೊಂಡಿದ್ದ ಅಕ್ಕ ಈಗ ಒಂದು ಬ್ರ್ಯಾಂಡ್ ಪ್ರಮೋಷನ್ಗೆ ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ಕೋಬಹುದು. ಒಟ್ನಲ್ಲಿ ಧರ್ಮದ ಹೆಸರಲ್ಲಿ ದಂಧೆ ನಡೆಸೋರ್ ಸಂಖ್ಯೆ ಜಾಸ್ತಿ ಆಗೋಗಿದೆ.
ಅರ್ಥ ಆಯ್ತು ಅನ್ಸುತ್ತೆ.
ಈ ಸಲ ಕುಂಭಮೇಳದಲ್ಲಿ ಒಳ್ಳೆ ವಿಚಾರಗಳಿಗಿಂತ ಇಂಥ ಡೋಂಗಿಗಳು, ಈ ಮೋನಾಲಿಸಾ ಅವ್ರ ಸಿಸ್ಟರ್ಸ್, ಫೇಕ್ ಬಾಬಾಗಳು, ಜಗಳಗಳು, ಇಂಥ ವಿಚಾರಗಳೇ ಹೈಲೈಟ್ ಆಗ್ತಾ ಇದಾವೆ.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ಈ ಅಪ್ಪನ್ ನೋಡಿ, ದಾರಿಲೋಗೋ ಜನರಿಗೆಲ್ಲ ವಿನಾಕಾರಣ ನಾಯಿಗ್ ಬಡ್ದಂಗ್ ಬಡಿತಾ ಇದ್ದಾನೆ. ಇನ್ನು ಈ ಅಪ್ಪ ಮಾನಸಿಕ ಅಸ್ವಸ್ಥನ್ ತರ ಆಡ್ತಿದ್ದಾನೆ.
ಇನ್ನು ಈ ಬಾಬಾ ಜನಕ್ಕೆಲ್ಲ ಸಿಕ್ಕಿದ್ರಲ್ಲೇ ಹೊಡಿತಿದ್ದಾನೆ. ಸೊ ಇವರೆಲ್ಲ ಈ ರೀತಿ ನಡ್ಕೊಂಡ್ರೆ ಜನಕ್ಕೆ ಬಾಬಾಗಳ ಮೇಲೆ ರೆಸ್ಪೆಕ್ಟ್ ಎಲ್ಲಿಂದ ಬರುತ್ತೆ? ಇಂಥದೆಲ್ಲ ನೋಡಿದ್ರೆ ಜನಕ್ಕೆ ಬಾಬಾಗಳು ಅಂದ್ರೆ ಹೊಡಿತಾರೆ, ಬಡಿತಾರೆ, ಮಾನಸಿಕ ಅಸ್ವಸ್ಥರ ತರ ಆಡ್ತಾರೆ ಅನ್ನೋ ತಪ್ಪು ಕಲ್ಪನೆ ಬರೋದಿಲ್ವೇ?
ಕರೆಕ್ಟ್.
ಟೋಟಲ್ ಆಗಿ ಈ ಕಲಿಯುಗದಲ್ಲಿ ಕುಂಭಮೇಳ ಅನ್ನೋದು ಕಂಟೆಂಟ್ ಕ್ರಿಯೇಟರ್ಸ್ ಗಳಿಗೆ ಕುಂಭಮೇಳಕ್ಕಿಂತ ಹೆಚ್ಚಾಗಿ ಕಂಟೆಂಟ್ ಅನ್ನೋ ಆಹಾರ ಮೇಳ ಆಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.